ಸೌಂಡ್ ಪ್ಲೀಸ್, ಒಂದ್ ಮೈಕ್ ಕೊಡಿ.
Hello, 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 hello.
ತಂಡ ಪೊಲೀಸ್ ಇಲಾಖೆ, ನಮ್ಮ ಪಿ ಎಸ್ ಐ ಸಾಹೇಬರಾಗಿರುವಂತಹ ತಿಪ್ಪಾರೆಡ್ಡಿ ಸಾಹೇಬರು ಬಹಳ ಶಿಸ್ತಿನಿಂದ, ಗಾಂಭೀರ್ಯತೆಯಿಂದ ಗೌರವ ವಂದನೆಯನ್ನ ಸಲ್ಲಿಸ್ತಾ ಇದ್ದಾರೆ. ನಮ್ಮ ಸಮಾಜದಲ್ಲಿ ಶಾಂತಿಯನ್ನ ನೆಲೆಸುವಂತಹ ಕೈಂಕರ್ಯದಲ್ಲಿ ಅವರು ಹಗಲು ರಾತ್ರಿ ಅನ್ನದೇ ಕೆಲಸವನ್ನು ನಿರ್ವಹಿಸ್ತಾ ಇದ್ದಾರೆ. ಎರಡನೇದಾಗಿ ಗೃಹ ರಕ್ಷಕ ದಳ, ಬಹಳ ಸಮಾಜಕ್ಕೆ ಹೆಗಲಿಗೆ ಹೆಗಲು ಕೊಟ್ಟು ಕೆಲಸ ಮಾಡುವಂತಹ ಕೈಂಕರ್ಯದಲ್ಲಿ ಗೃಹ ರಕ್ಷಕ ದಳ ಹಾಗೆ N C C M G C ಕಾಲೇಜಿನ ವಿದ್ಯಾರ್ಥಿಗಳು ತಮ್ಮ ಜೀವನದಲ್ಲಿ ಶಿಸ್ತನ್ನ, ಶಾಂತತೆಯನ್ನ, ದೇಶಾಭಿಮಾನವನ್ನ ಬಿಂಬಿಸುವ ನಿಟ್ಟಿನಲ್ಲಿ ಗಾಂಭೀರ್ಯತೆಯಿಂದ ಗೌರವ ವಂದನೆ ಸಲ್ಲಿಸ್ತಾ ಇದ್ದಾರೆ N C C M G C college Muddebihal. ಹಾಗೆ scout and guides M G C ಕಾಲೇಜಿನ ವಿದ್ಯಾರ್ಥಿಗಳು ಶಾರೀರಿಕ ಶಿಕ್ಷಣದ ನೇತೃತ್ವದಲ್ಲಿ ಸ್ಕೌಟ್ ಅಂಡ್ ಗೈಡ್ಸ್ ವಿದ್ಯಾರ್ಥಿಗಳು ಕೂಡ ಸೇವೆಗಾಗಿ ಬಾಳು ಹಾಗೆ ಸಮಾಜದಲ್ಲಿ ಒಳಿತನ ಮಾಡುವಂತ ಕೆಲಸವನ್ನ ತಮ್ಮ ವಿದ್ಯಾರ್ಥಿ ಜೀವನದಲ್ಲಿನ ಅಳವಡಿಸಿಕೊಂಡು ಬಹಳಷ್ಟು ಜ- ಶಿಸ್ತಿನಿಂದ, ಗಾಂಭೀರ್ಯತೆಯಿಂದ ಗೌರವ ವಂದನೆಯನ್ನ ಸಲ್ಲಿಸ್ತಾ ಇದ್ದಾರೆ. ಈಗ ಆಗಮಿಸುತ್ತಿರುವಂತಹ ಶಾಲೆ ಜ್ಞಾನ ಭಾರತಿ ಪ್ರೌಢಶಾಲೆ ಮುದ್ದೇಬಿಹಾಳ್. ಘೋಷ್ ಘೋಷದೊಂದಿಗೆ ಬಹಳಷ್ಟು ಕಾರ್ಯಕ್ರಮಗಳಲ್ಲಿ, ರಾಷ್ಟ್ರೀಯ ಕಾರ್ಯಕ್ರಮಗಳ ಹಾಗೆ ವಿವಿಧ ತಾಲೂಕಾ ರಾಜ್ಯ ಮಟ್ಟದ ಕಾರ್ಯಕ್ರಮಗಳಲ್ಲಿ ಘೋಷ ಅತ್ಯಂತ ಪ್ರಮುಖವಾದ ಪಾತ್ರವನ್ನ ನಿರ್ವಹಿಸ್ತದೆ. ಜ್ಞಾನಭಾರತಿ ಪ್ರೌಢಶಾಲೆ ವಿದ್ಯಾರ್ಥಿಗಳು. ಈಗ ಆಗಮಿಸಿರುವಂತಹ ಶಾಲೆ ಸಂತ ಕನಕದಾಸ್ ಪ್ರೌಢಶಾಲೆ. ಈವರೆಗೆ ಮಾತ್ರ ತೀರ್ಪುಗಾರರು ಅಂಕಗಳನ್ನು ಕೊಡಬೇಕೆಂದು ವಿನಂತಿಸಿಕೊಳ್ತಾ ಇದ್ದೇನೆ. ಸಂತ ಕನಕದಾಸ್ ಪ್ರೌಢಶಾಲೆ ವಿದ್ಯಾರ್ಥಿಗಳು ಕೂಡ ಬಹಳಷ್ಟು ಗಾಂಭೀರ್ಯತೆಯಿಂದ, ಶಿಸ್ತಿನಿಂದ ಗೌರವ ವಂದನೆಯನ್ನ ಸಲ್ಲಿಸ್ತಾ ಇದ್ದಾರೆ. ನಂತರ ಆಗಮಿಸುತ್ತಿರುವಂತಹ ಶಾಲೆ ಸರ್ಕಾರಿ ಪ್ರೌಢಶಾಲೆ ಮುದ್ದೇಬಿಹಾಳ್. ಈ ಶಾಲೆ ಎಸ್ ಎಸ್ ಎಂ ಪ್ರೌಢಶಾಲೆ ಮುದ್ದೇಬಿಹಾಳ್. ಈ ವಿದ್ಯಾರ್ಥಿಗಳು ಕೂಡ ಬಹಳಷ್ಟು ಶಿಸ್ತಿನಿಂದ ಹಾಗೆ ಗಾಂಭೀರ್ಯತೆಯಿಂದ ದೇಶಾಭಿಮಾನವನ್ನು ಉಕ್ಕಿಸುವಂತ ನಿಟ್ಟಿನಲ್ಲಿ ಗೌರವ ವಂದನೆಯನ್ನ ಸಲ್ಲಿಸ್ತಾ ಇದ್ದಾರೆ ಎಸ್ ಎಸ್ ಎಂ ಪ್ರೌಢಶಾಲೆ ವಿದ್ಯಾರ್ಥಿಗಳು. ಹಾಗೆ ಹೀಗೆ ಗೌರವ ವಂದನೆಯನ್ನ ಸಲ್ಲಿಸಲಿಕ್ಕೆ ಆಗಮಿಸುತ್ತಿರುವಂತಹ ಶಾಲೆ ಸರ್ಕಾರಿ ಉರ್ದು ಪ್ರೌಢಶಾಲೆ ಮುದ್ದೇಬಿಹಾಳ್. ಈ ವಿದ್ಯಾರ್ಥಿಗಳು ಕೂಡ ಬಹಳಷ್ಟು ಒಳ್ಳೆಯ ಹೆಜ್ಜೆಯನ್ನು ಹಾಕುತ್ತಾ ಶಿಸ್ತಿನಿಂದ ಹಾಗೆ ಗಾಂಭೀರ್ಯತೆಯಿಂದ ದೇಶಾಭಿಮಾನವನ್ನ ಉಕ್ಕಿಸುವಂತ ನಿಟ್ಟಿನಲ್ಲಿ ಗೌರವ ವಂದನೆ ಸಲ್ಲಿಸ್ತಾ ಇದ್ದಾರೆ. ಈಗ ಆಗಮಿಸುತ್ತಿರುವಂತಹ ಶಾಲೆ ಟಿ ಎಸ್ ಎಸ್ ಪ್ರೌಢಶಾಲೆ ಮುದ್ದೇಬಿಹಾಳ್. ಈ ಶಾಲೆಯ ವಿದ್ಯಾರ್ಥಿಗಳು ಕೂಡ ತಮ್ಮ ವಿದ್ಯಾರ್ಥಿ ಜೀವನದಲ್ಲಿ ದೇಶಾಭಿಮಾನವನ್ನ, ರಾಷ್ಟ್ರ ನಾಯಕರ ಆದರ್ಶಗಳನ್ನ, ಮೌಲ್ಯಗಳನ್ನ ತಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ತಾ ಇವತ್ತ ಎಪ್ಪತ್ತ ಆರನೆಯ ಗಣರಾಜ್ಯೋತ್ಸವದಲ್ಲಿ ಗೌರವ ವಂದನೆ ಸಲ್ಲಿಸ್ತಾ ಇದ್ದಾರೆ. ಈಗ ಆಗಮಿಸಿರುವಂತಹ ಶಾಲೆ ರೇವಣ ಸಿದ್ದೇಶ್ವರ ಪ್ರೌಢಶಾಲೆ ಮುದ್ದೇಬಿಹಾಳ್ ವಿದ್ಯಾರ್ಥಿಗಳು ಕೂಡ ಬಹಳಷ್ಟು ಗಾಂಭೀರ್ಯತೆಯಿಂದ ಹಾಗೆ ಒಳ್ಳೆಯ ಹೆಜ್ಜೆಯನ್ನು ಹಾಕುತ್ತಾ ದೇಶಾಭಿಮಾನವನ್ನ ಬಿಂಬಿಸುವ ನಿಟ್ಟಿನಲ್ಲಿ ಗೌರವ ವಂದನೆಯನ್ನ ಸಲ್ಲಿಸ್ತಾ ಇದ್ದಾರೆ. ಹಾಗೆ ಈಗ ಆಗಮಿಸುತ್ತಿರುವಂತಹ ಶಾಲೆ M D R S number two Morarji Desai ಅಲ್ಪಸಂಖ್ಯಾತರ ವಸತಿ ಶಾಲೆ ನಂಬರ್ ಟೂ ಶಾಲೆ ವಿದ್ಯಾರ್ಥಿಗಳು ಬಹಳಷ್ಟು ಶಿಸ್ತಿನಿಂದ ಒಳ್ಳೆಯ ಹೆಜ್ಜೆಯನ್ನು ಹಾಕುತ್ತಾ ದೇಶಾಭಿಮಾನವನ್ನ ಉಕ್ಕಿಸುವಂತಹ ತಮ್ಮ ಜೀವನದಲ್ಲಿ, ತಮ್ಮ ವಿದ್ಯಾರ್ಥಿಯ ದೆಸೆಯಲ್ಲಿ ರಾಷ್ಟ್ರ ನಾಯಕರ ಆದರ್ಶಗಳನ್ನ, ಮೌಲ್ಯಗಳನ್ನ ತಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ತಾ ದೇಶವನ್ನ ಕಟ್ಟುವಂತ ಕೆಲಸದಲ್ಲಿ ವಿದ್ಯಾರ್ಥಿಗಳು ತಮ್ಮ ಅಧ್ಯಾಭ್ಯಾಸವನ್ನ ಮಾಡ್ತಾ ಇವತ್ತ ಗೌರವ ವಂದನೆಯನ್ನ ಸಲ್ಲಿಸ್ತಾ ಇದ್ದಾರೆ. M D R S number two ಶಾಲೆ ಮುದ್ದೇಬಿಹಾಳ್. ಈ ಶಾಲೆ ವಿದ್ಯಾರ್ಥಿಗಳು ಕೂಡ ಇವತ್ತಿನ ಎಪ್ಪತ್ತಾರನೆಯ ಗಣರಾಜ್ಯೋತ್ಸವ ದಿನಾಚರಣೆಯ ಗೌರವ ವಂದನೆಯನ್ನು ಸಲ್ಲಿಸಿದ್ದಾರೆ. ಈ ಒಂದು ಗೌರವ ವಂದನೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತಹ ಸಮಸ್ತ ಎಲ್ಲಾ ತಂಡ.
ಆಗಸ್ಟ್ ಹದಿನೈದು ಸಿಕ್ತು. ಆದರೆ ನಮಗೆ ಸಂವಿಧಾನ ಇರಲಿಲ್ಲ. ಸಂವಿಧಾನ ರಚನೆಯಲ್ಲಿ ಮುಖ್ಯ ಪಾತ್ರ ವಹಿಸಿದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ನಮಗೆ ಹತ್ತೊಂಬತ್ತು ನೂರ ಐವತ್ತು ಜನವರಿ ಇಪ್ಪತ್ತಾರರಂದು ಸಮರ್ಪಣೆ ನಮಗೆ ಸಲ್ಲಿಸಿದರು. ಈ ಒಂದು ಲಿಖಿತ ಸಂವಿಧಾನ ಪ್ರಪಂಚದಲ್ಲಿ ಅತಿ ಸರ್ವಶ್ರೇಷ್ಠ ಹಾಗೂ ಈ ಭಾರತದ ಸರ್ವೋಚ್ಚ ಕಾನೂನು ಅಂತ ಹೇಳ್ಬೋದು. ಇದರಲ್ಲಿ ಮಾನ್ಯ ಬಿ ಆರ್ ಅಂಬೇಡ್ಕರ್ ಅವರು ಸಂವಿಧಾನ ಶಿಲ್ಪಿಯಾಗಿದ್ದಾರೆ ಮತ್ತು ಈ ರಾಷ್ಟ್ರಕ್ಕೆ ಯಾವ ರೀತಿ ಬೇಕು ಅಂತ ಒಂದು ಸಂವಿಧಾನವನ್ನು ರಚಿಸಿದ್ದಾರೆ. ಯಾಕೆಂದರೆ ಬೇರೆ ಬೇರೆ ದೇಶಗಳಲ್ಲಿ ಒಂದು ಎರಡು ಜಾತಿ ಅದಾವ, ಆದರೆ ನಮ್ಮ ಭಾರತದಲ್ಲಿ ಸಾಕಷ್ಟು ಜಾತಿ ಧರ್ಮ ಇರೋದ್ರಿಂದ ಈ ನಮ್ಮ ಭಾರತಕ್ಕೆ ಎಂಥ ಒಂದು ಸಂವಿಧಾನ ಬೇಕಾಗಿತ್ತು ಅಂಥ ಒಂದು ಸಂವಿಧಾನ ಕೊಟ್ಟಿದ್ದಾರೆ. ಆ ಸಂವಿಧಾನದ ಅಡಿಯಲ್ಲಿ ನಾವೆಲ್ಲ ಎಲ್ಲರೂ ನಾವು ಕೆಲಸ ಮಾಡ್ತಾ ಇದ್ದೀವಿ. ಹಾಗೆ ಈ ಸಂವಿಧಾನವನ್ನು ನಾವು ಗೌರವಿಸಬೇಕು ಮತ್ತು ಯಾವಾಗಲೂ ನಾವು ಮಂತ್ರವನ್ನು ಜಪಿಸಬೇಕು. ದೇಶದ ಅಭಿವೃದ್ಧಿಗಾಗಿ ನಾವು ಯಾವತ್ತೂ ಈ ಒಂದು ಸಂವಿಧಾನಕ್ಕೆ ಗೌರವಿಸಿ ಸಂವಿಧಾನದಂತೆ ನಡ್ಕೊಳ್ಬೇಕಂತ ಹೇಳಿ ಎರಡು ಮಾತುಗಳನ್ನು ಹೇಳ್ತಾ ಎರಡು ಮಾತುಗಳನ್ನು.
ಕೌಡಿ ಸರ್, ಹಾಗೆ ನಮ್ಮ ದರಿಕಾರ್ ಸರ್ ಅವರು, ಹಾಗೆ ಮಾಟ್ರು ಸರ್ ಅವರು, ಹಾಗೆ B C M officer Reddy sir ಅವರು, ಹಾಗೆ ನಮ್ಮ ಕಸಾಪದ ಅಧ್ಯಕ್ಷರಾಗಿರುವಂತಹ ಕಾಮರಾಜ್ ಬಿರಾದರ್ ಸರ್ ದಯವಿಟ್ಟು ವೇದಿಕೆಗೆ ಬರಬೇಕು. ಅವರನ್ನು ಕೂಡ ನಾನು ತಾಲೂಕು ಆಡಳಿತ ವತಿಯಿಂದ ಹಾರ್ದಿಕವಾಗಿ ಸ್ವಾಗತ ಸುಸ್ವಾಗತ ಬಯಸ್ತಾ ಈ ಒಂದು ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಕಾಮರಾಜ್ ಬಿರಾದರ್ ಸರ್ ಅವರು ಕೂಡ ಪಾಲ್ಗೊಳ್ಬೇಕೆಂದು ಅವರಲ್ಲಿ ವಿನಂತಿಸ್ಕೊಳ್ತಾ ಇದ್ದೇನೆ. ಮುದ್ದೇಬಿಹಾಳ ತಾಲೂಕಾ ಕಸಾಪದ ಅಧ್ಯಕ್ಷರಾಗಿರುವಂತಹ ಕಾಮರಾಜ್ ಬಿರಾದರ್ ಸರ್ ಅವರು ಕೂಡ.
ಅದು ಸಾಕಷ್ಟು ಶೋಷಣೆಗೊಳಪಟ್ಟು ನಮಗ ಯಾವುದೇ ರೀತಿಯಿಂದ ಆಡಳಿತದಲ್ಲಿ ಜವಾಬ್ದಾರಿ ಇದ್ದಿದ್ದಿಲ್ಲ. ಅಂತ ಸಂದರ್ಭದಲ್ಲಿ ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದರವರ ನೇತೃತ್ವದಲ್ಲಿ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ಭಾರತಕ್ಕೆ ಒಂದು ಸಂವಿಧಾನ ರಚನೆ ಮಾಡಬೇಕನ್ನೋ ಉದ್ದೇಶದಿಂದ ಆ ಸಂವಿಧಾನವನ್ನ ರಚನೆ ಮಾಡಲಿಕ್ಕೆ ಮುಂದಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಭಾರತ ರತ್ನ, ಅಪಾರ ವಾಗ್ಮಿಗಳು, ಜಾಣರು, ಬಾಲ್ಯದಲ್ಲಿನೇ ಸಾಕಷ್ಟು ಕಷ್ಟ ಅನುಭವಿಸಿದ್ರು ಸಹಿತ ಅವರ ಜೀವನದಲ್ಲಿ ಅಧ್ಯಯನವನ್ನು ಮಾಡಿ ದೇಶ ವಿದೇಶಗಳಲ್ಲಿ ಗ್ರಂಥಗಳನ್ನ ಅಧ್ಯಯನ ಮಾಡಿ ಭಾರತಕ್ಕೆ ಒಂದು ಒಳ್ಳೆಯ ಸಂವಿಧಾನವನ್ನು ರಚನೆ ಮಾಡಲಿಕ್ಕೆ ಸಾಧ್ಯ ಆಗ್ತದ. ಅವರು ಸಂವಿಧಾನವನ್ನ ಹತ್ತೊಂಬತ್ತು ನೂರ ಐವತ್ತು ಜನವರಿ ಇಪ್ಪತ್ತಾರರಂದು ಭಾರತಕ್ಕೆ ಸಂವಿಧಾನವನ್ನು ಅರ್ಪಿಸಿಕೊಡ್ತಾರ. ಸಂವಿಧಾನದಲ್ಲಿ ನಮ್ಮ ಭಾರತ ದೇಶದ ಸಂವಿಧಾನ ಪ್ರಜಾಪ್ರಭುತ್ವ ಸಂವಿಧಾನ ಆಗಿದೆ. ಜಗತ್ತಿನಲ್ಲಿರ್ತಕ್ಕಂಥ ಎಲ್ಲ ಆಡಳಿತ ವ್ಯವಸ್ಥೆಯನ್ನು ನೋಡಿದಾಗ ಕೆಲವೊಂದು ಕಡೆ ಲಿಖಿತ ಸಂವಿಧಾನ ಇದ್ದಾವೆ, ಕೆಲವೊಂದು ಅಲಿಖಿತ ಸಂವಿಧಾನಗಳಿದ್ದಾವೆ, ಕೆಲವೊಂದು ಕಡೆ ರಾಜಪ್ರಭುತ್ವ ಇದೆ, ಕೆಲವೊಂದು ಕಡೆ ನಿರಂಕುಶ ಪ್ರಭುತ್ವ ಇದೆ, ಕೆಲವೊಂದು ಕಡೆ ಕಮ್ಯುನಿಸ್ಟ್ ಪ್ರ ಕಮ್ಯುನಿಸ್ಟ್ ಆಡಳಿತ ಪದ್ಧತಿ ಇದೆ. ಇವು ಯಾವ ಬೇಡ ನಮ್ಮ ಭಾರತ ದೇಶಕ್ಕೆ. ನಾವು ಜಾತ್ಯತೀತ ಸಹೋದರತ್ವ ಸಾರ್ವಭೌಮತ್ವ ಉಳ್ಳಂತ ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳೇ ತಾವೇ ತಮ್ಮ ಅರ್ಪಿಸ್ಕೊಳ್ತಕ್ಕಂಥ ಪ್ರಜೆಗಳೇ ಪ್ರಭುಗಳು ಅಂತಕ್ಕಂಥ ಪ್ರಜಾಪ್ರಭುತ್ವ ಸರ್ಕಾರವನ್ನು ಸಂವಿಧಾನವನ್ನು ನಾವು ರಚನೆ ಮಾಡಿರ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಅವರಿಗೆ ಎಷ್ಟು ಅಭಿನಂದನೆ ಸಲ್ಲಿಸಿದ್ರು ಸಾಲದು ಅಂತಕ್ಕಂಥದ್ದು. ನಮ್ಮ ಸಂವಿಧಾನದಲ್ಲಿ ಕೇವಲ ಮೂಲಭೂತ ಮೂಲಭೂತ ಹಕ್ಕುಗಳನ್ನು ಮಾತ್ರ ಕೊಟ್ಟಿಲ್ಲ, ಮೂಲಭೂತ ಕರ್ತವ್ಯಗಳನ್ನು ಸಹಿತ ಕೊಡಲಾಗಿದೆ. ಮೂಲಭೂತ ಹಕ್ಕುಗಳು ಏನಂದ್ರೆ, ನಾವು ಸ್ವಾತಂತ್ರ್ಯವನ್ನ ಸ್ವತಂತ್ರ ದೇಶದಲ್ಲಿ ಬಾಳ್ತಕ್ಕಂಥದ್ದು, ಉದ್ಯೋಗ ಮಾಡ್ತಕ್ಕಂಥದ್ದು, ಬದುಕತಕ್ಕಂಥದ್ದು, ಜೀವಿಸ್ತಕ್ಕಂಥದ್ದು, ಮಾತನಾಡ್ತಕ್ಕಂಥದ್ದು, ಶಾಂತಿಯುತವಾಗಿ ನಮ್ಮ ಅಭಿಪ್ರಾಯವನ್ನು ಹೇಳ್ತಕ್ಕಂಥ ಭಾರತ ದೇಶದ ಸಂವಿಧಾನ ನಮಗೆ ಹಕ್ಕುಗಳನ್ನ ಕೊಟ್ಟಿದೆ.
ನಾವು ಭಾರತ ಮಾತೆಗೆ ನಿಷ್ಠರಾಗಿ, ತಾಯಿಗೆ ಗೌರವದಿಂದ ನಡೆದುಕೊಂಡು ಎಲ್ಲ ಈ ರಾಷ್ಟ್ರೀಯ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಆನಂದ ಪಡೋಣ ಅನ್ನುವಂಥ ಮಾತನ್ನು ಹೇಳಿ, ತಾಲೂಕು ಆಡಳಿತ ಈ ಒಂದು ಸಂದರ್ಭದಲ್ಲಿ ನನಗೆ ಮಾತನಾಡೋ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.